ಒಬ್ಬ ರೈತನ ಕಥೆ ಹೊಸಳ್ಳಿ ಎಂಬ ಒಂದು ಸುಂದರ ಹಳ್ಳಿಯಲ್ಲಿ ರಾಮಪ್ಪ ಎಂಬ ಒಬ್ಬ ಸರಳ ರೈತನಿದ್ದನು. ಅವನು ತನ್ನ ಪತ್ನಿ ಲಲಿತಾ, ಮಗ ರಾಘವ ಮತ್ತು ಮಗಳು ಗಂಗಾವತಿಯೊಂದಿಗೆ ಅತ್ಯಂತ ಸಂತೋಷದಿಂದ ಬದುಕುತ್ತಿದ್ದ. ರಾಮಪ್ಪನಿಗೆ ನಾಲ್ಕು ಎಕರೆ ಜಮೀನು ಭೂಮಿ ಇತ್ತು. ಆದರೆ ಅವನು ನಿಷ್ಠಾವಂತ ಮತ್ತು ಮಣ್ಣಿನ ಆತ್ಮದಂತೆ ನಂಬಿಕೆ ಇಟ್ಟಿದ್ದನು. ಪ್ರತಿದಿನ ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೆಲಸ ಶುರು ಮಾಡುತ್ತಿದ್ದನು. ಬುಗ್ಗೆಲಿ ಹೊಳೆಯ ಬಳಿಯಲ್ಲಿ ಗೋವುಗಳಿಗೆ ನೀರು ಕುಡಿಸಿ, ಹೊಲಕ್ಕೆ ಹೋಗಿ ಗೊಬ್ಬರ ಹಾಕುವುದು, ಬಿತ್ತನೆ, ನೀರು ಬಿಡುವುದು ಹೀಗೆ ಕೆಲಸ ಮಾಡುತ್ತಿದ್ದನು. ಆದರೆ ಅವನು ಯಾವತ್ತೂ ಕುಂದು ಕೊರಗು ಮಾಡುತ್ತಿರಲಿಲ್ಲ. ಮಣ್ಣು ಒಮ್ಮೆ ನಂಬಿದರೆ ಅದು ನಮ್ಮನ್ನು ಒಳ್ಳೆಯದಾಗಿ ನೋಡಿಕೊಳ್ಳುತ್ತದೆ ಎಂಬ ನಂಬಿಕೆಯೇ ಅವನ ಶಕ್ತಿ. ಒಂದು ವರ್ಷ ಬೆಳ್ಳುಳ್ಳಿ ಬೆಳೆದ. ಮಳೆ ಸರಿಯಾಗದೆ ಬೆಳೆ ಹಾಳಾಗಿ ಹೋಯಿತು. ಅವನು ಸಾಲದಲ್ಲಿ ಮುಳುಗಿಹೋದ. ಬ್ಯಾಂಕ್ ಸಾಲ, ಖಾಸಗಿ ಸಾಲ, ಮನೆಯೊಳಗೆ ಕಷ್ಟ ಎಲ್ಲವೂ ಒಟ್ಟಾಗಿ ಬಂದವು. ರಾಮಪ್ಪನಿಗೆ ಮುರಿಯಲು ಪ್ರಾರಂಭಿಸಿತು. ಆದರೂ ರಾಮಪ್ಪ ದಣಿಯಲಿಲ್ಲ. ಅವನು ತನ್ನ ಮಗನಿಗೆ ಹೇಳಿದ, ಈ ಬನ್ನಿ ಹೊಲವನ್ನು ನಾವು ಕಳೆದುಕೊಂಡರೆ ಜೀವವನ್ನೇ ಕಳೆದುಕೊಂಡಂತೆ ಎಂದು ಮಗನಿಗೆ ಹೇಳಿದ. ದೊಡ್ಡವನಾದ ಮಗ ಕೂಡ ರಾಘವ ತಂದೆಯ ಶ್ರಮ ನೋಡಿ ಪ್ರೇರೇಪಿತನಾದ. ಮುಂದಿನ ವರ್ಷ ಹತ್ತಿ ಬೆಳೆದ. ಕೃಷಿ ಇಲಾಖೆ ಸೂಚಿಸಿದ ರೀತಿಯಲ್ಲಿ ಸಾವಯವ ಗೊಬ್ಬರ ಬಳಸಿ, ನೀರು ಸಿಗುವಂತೆ ತಾಣ ನಿರ್ಮಿಸಿ, ಹೊಸ ತಂತ್ರಜ್ಞಾನ ಬಳಸಿ ಹತ್ತಿ ಬೆಳೆದ. ಅದು ಬೆಳೆ ಚೆನ್ನಾಗಿ ಬಂದಿತು. ಒಂದು ದಿನ ಕೃಷಿ ಅಧಿಕಾರಿ ಭೇಟಿ ಕೊಟ್ಟರು. ರಾಮಪ್ಪನು ಬೆಳೆದ ಹತ್ತಿಯನ್ನು ನೋಡಿ ತುಂಬ ಸಂತೋಷಪಟ್ಟರು. ನೀವು ಮಾದರಿ ರೈತ, ಇಂಥವರು ಇನ್ನಷ್ಟು ಹೆಚ್ಚಾದರೆ ನಮ್ಮ ಹಳ್ಳಿಗಳ ಅಭಿವೃದ್ಧಿ ಮಾಡಬಹುದು ಎಂದು ಹೇಳಿದರು. ಅವರ ಮಾತನ್ನು ಕೇಳಿ ರಾಮಪ್ಪ ಕಣ್ಣೀರಿಟ್ಟ. ಆ ವರ್ಷ ರಾಮಪ್ಪನ ಹತ್ತಿ ಬಹಳ ಲಾಭವಾಯಿತು. ಸಾಲ ತೀರಿಸಿ, ಮನೆಯನ್ನು ಕಟ್ಟಿ, ಮಕ್ಕಳೆಲ್ಲರಿಗೂ ವಿದ್ಯೆಯನ್ನು ಕೊಡಿಸಿದ. ಅವನ ಯಶಸ್ಸು ಕೇವಲ ಹಣದ್ದಲ್ಲ, ಅವನ ಶ್ರಮ, ತಾಳ್ಮೆ, ನಂಬಿಕೆ ಮತ್ತು ಕುಟುಂಬದ ಒಗ್ಗಟ್ಟಿನಿಂದ ಆಗಿದ್ದು. ರಾಮಪ್ಪನು ಹೆಣ್ಣುಮಕ್ಕಳಿಗೆ ಈ ಅನ್ನದ ಹಿಂದಿರುವ ಕಣ್ಮರೆಯ ಶ್ರಮವನ್ನು ಮರೆತರೆ ಜೀವನ ರಸವೇ ಇಲ್ಲದಂತೆ ಎನ್ನುತ್ತಿದ್ದನು. ಇದು ಒಬ್ಬ ರೈತನ ಕಥೆಯಾಗಿದೆ.